BCCIನಿಂದ ಟಫ್ ರೂಲ್ಸ್. ಏಕದಿನ ಮತ್ತು ಟೆಸ್ಟ್ ಕ್ರಿಕೆಟ್ನಲ್ಲಿ ನೀರಸ ಪ್ರದರ್ಶನ ತೋರುತ್ತಿದ್ದು, ಸರಣಿ ಸೋಲು ಕಂಡಿರುವ ಹಿನ್ನೆಲೆಯಲ್ಲಿ ಹಾಗೂ ಮುಂಬರುವ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ, ಟಿ20 ವಿಶ್ವಕಪ್ ಟೂರ್ನಿಗಳನ್ನು ಗಮನದಲ್ಲಿಟ್ಟುಕೊಂಡು ಕಠಿಣ ನಿಯಮಗಳನ್ನು BCCI ಜಾರಿ ಮಾಡಿದೆ. ವಿದೇಶ ಪ್ರವಾಸಗಳಿಗೆ ಪತ್ನಿ ಮತ್ತು ಕುಟುಂಬಸ್ಥರನ್ನು ಕರೆದೊಯ್ಯುವಂತಿಲ್ಲ ಎಂಬ ಕಟ್ಟುನಿಟ್ಟಿನ ನಿಯಮವನ್ನು BCCI ಜಾರಿಗೊಳಿಸಿತ್ತು. ಇದೀಗ ಪ್ರವಾಸ, ಪಂದ್ಯ, ತರಬೇತಿಯ ಸಂದರ್ಭಗಳಲ್ಲಿ ಆಟಗಾರರು ತಂಡದಿಂದ ಪ್ರತ್ಯೇಕವಾಗಿ ಪ್ರಯಾಣಿಸುವಂತಿಲ್ಲ. ಪ್ರತ್ಯೇಕವಾಗಿ ಪ್ರಯಾಣಿಸಬೇಕು ಎಂದಲ್ಲಿ ಅನುಮತಿ ಅಗತ್ಯವಾಗಿದೆ. ಟೂರ್ನಿಯಲ್ಲಿ ತಂಡದೊಂದಿಗೆ ವಾಸ್ತವ್ಯ ಹೂಡಬೇಕು, ಕುಟುಂಬದವರೊಟ್ಟಿಗೆ ಇರುವಂತಿಲ್ಲ. ಟೂರ್ನಿಯ ಮಧ್ಯದಲ್ಲಿ ಪ್ರವಾಸ ಮೊಟಕುಗೊಳಿಸುವಂತಿಲ್ಲ ಹಾಗೂ ಪ್ರವಾಸಗಳಲ್ಲಿ ಖಾಸಗಿ ಸಿಬ್ಬಂದಿಯನ್ನು ಕರೆದುಕೊಂಡು ಹೋಗುವಂತಿಲ್ಲ. ಟೂರ್ನಿಗಳ ಸಮಯದಲ್ಲಿ ಖಾಸಗಿ ಚಿತ್ರೀಕರಣಕ್ಕೆ ಅವಕಾಶವಿರುವುದಿಲ್ಲ ಎಂದು ಹೇಳಿದೆ. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಆಡುವವರು ದೇಶಿ ಕ್ರಿಕೆಟ್ನಲ್ಲಿ ಆಡುವುದು ಕಡ್ಡಾಯವಾಗಿದೆ ಎಂದು BCCI ತಿಳಿಸಿದೆ. ಎಲ್ಲಾ ನಿಯಮಗಳು ಕಡ್ಡಾಯವಾಗಿದ್ದು, ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ BCCI ಶಿಸ್ತು ಸಮಿತಿಯು ಗಂಭೀರತೆಯನ್ನು ಪರಿಗಣಿಸಿ ವಿನಾಯಿತಿ ನೀಡಲಿದೆ. ಕ್ಷುಲ್ಲಕ ಕಾರಣಕ್ಕೆ ನಿಯಮ ಉಲ್ಲಂಘನೆ ಮಾಡಿದರೆ ದಂಡ ತೆರಬೇಕಾಗುತ್ತದೆ ಎಂದು ಸಹ BCCI ಎಚ್ಚರಿಕೆ ನೀಡಿದೆ. ಇದು One Minute Politics.